ಈ ಕಡೆ ಮೂರು ಲೈನ್ ನಿಂತಿದೆ, ಶುರುವಾಗೈತೆ ನೋಡಿ ಎಲ್ಲ ಕಡೆ.
ರೈತರ ಕಷ್ಟ ಕೇಳೋರು ಯಾರು ಇಲ್ಲ ಅಣ್ಣ ಇಲ್ಲಿ.
ನೋಡಿ ಪಾಪ ರೈತರು
ಈಗ ನಾವು ಬಂದಾಗಲೇ ಮಂಗಳವಾರ ಸಾಯಂಕಾಲ ಬಂದಿದ್ದು ನಾವು.
ಹಾಂ ಗಾಡಿಗಳು ನಿಂತಿರೋದು ನೋಡಿ, ವಾರದಿಂದ ಗಾಡಿ ನಿಂತಿರೋದು. ಇದೇನು ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ನೋಡಿ, ಇದು ರಾಗಿ ಟ್ಯಾಕ್ಟ್ರುಗಳು ನಿಲ್ಸಿರೋವು ಎಷ್ಟು ದಿವಸದಿಂದ ನಿಂತವೆ ಅಂದರೆ ಹತ್ತತ್ರ ಒಂದು ವಾರದಿಂದ ನಿಂತಿದೆ. ಎಲ್ಲ ಫುಲ್ಲು ರೌಂಡು, ಎಲ್ಲ ಕಡೆ ಲಾರಿ ಟ್ಯಾಕ್ಟ್ರು ಎಲ್ಲ ನಿಲ್ಲಿಸ್ಬಿಟ್ಟವ್ರೆ ನೋಡಿ. ಈ ಕಡೆ ಎಲ್ಲ ಎಲ್ಲರಿಗೂ ನಿಂತವ್ ನೋಡಿ ಟ್ಯಾಕ್ಟ್ರುಗಳು. ಪಕ್ಕದಾಗ ಒಂದು ಲೈನು ಲಾರಿ ಟ್ಯಾಕ್ಟ್ರು, ಈ ಕಡೆ ಒಂದಷ್ಟು ಟ್ಯಾಕ್ಟ್ರುಗಳು ಇಲ್ಲೆಲ್ಲ ನಿಂತವೆ ನೋಡಿ. ಇಲ್ಲಿ ರಾತ್ರಿ ಮಳೆ ಬೇರೆ ಬಂದೈತೆ, ಹತ್ತತ್ರ ವಾರದಿಂದ ಬಿಸಿಲಾಗೆ ಗಾಡಿಗಳು ನಿಂತಿರೋದು ನೋಡಿ, ವಾರದಿಂದ ಗಾಡಿ ನಿಂತಿರೋದು. ಇದೇನು ಥರ ವಾರಾನ್ಗಟ್ಲೆ ಗಾಡಿಗಳು ಪಾಪ ನಿಲ್ಲಿಸ್ಕೊಂಡ್ರೆ ಶುರುವಾಗೈತೆ ನೋಡಿ ಎಲ್ಲ ಕಡೆ.
ರೈತರ ಕಷ್ಟ ಕೇಳೋರು ಯಾರು ಇಲ್ಲ ಅಣ್ಣ ಇಲ್ಲಿ.
ನೋಡಿ ಪಾಪ ರೈತರು ಎಷ್ಟು ನಿಂತಿದೆ ನೋಡಿ ಟ್ಯಾಕ್ಟ್ರುಗಳು, ಒಂದು ವಾರದಿಂದ ಈ ಥರ ನಿಂತಿರೋದು, ಇನ್ನು ಅಲ್ಲಿವರೆಗೂ ನಿಂತಿದೆ ನೋಡಿ. ಅಲ್ಲೆಲ್ಲ ಇದ್ರ ಕೆಳಗೆಲ್ಲ ಎಷ್ಟು ನಿಂತವೆ. ಇಲ್ಲಿ ಜೋಳ ಬೇರೆ ಒಣಗಾಕವ್ರು ಇಲ್ಲಿ ಏಕ ಹಿಂಗೆ ನೋಡಿ ಎಷ್ಟು ಟ್ಯಾಕ್ಟ್ರುಗಳು ಕೊನೆವರೆಗೂ ನಿಂತವೆ. ಈ ರೌಂಡು ಮುಗಿಸ್ಕೊಂಡು ಆ ಕಡೆ ರೌಂಡ್ ಬಂದ್ರೂ ಹಂಗೆ ನಿಂತಿರ್ತವೆ. ಪಾಪ ಇವತ್ತು ಮಳೆ ಬೇರೆ ಬಂದೈತೆ, ನೆಂದರೆ ಮೊಳಕೆ ಬಂದ್ಬಿಡ್ತವೆ ರಾಗಿಗಳು. ಆಯಿತು ಹೇಳು, ಎಷ್ಟು ದಿನ ಆಯಿತು ಬಂದು?
ನಾವು ಬಂದು ಭಾನುವಾರ ಆಗೈತಣ್ಣ.
ಯಾವೂರಣ್ಣ ನಿಮ್ಮದು?
ದೊಡ್ಡ ತುಮಕೂರು.
ಹೌದೇನಾ? ಭಾನು ಹೋದ ಭಾನುವಾರ ಬಂದಿದ್ದ?
ಹ್ಞೂ,
ಹಾಂ, ಹೆಂಗೆ ಮಳೆ ಬೇರೆ ಬಂದ್ಬಿಡ್ತಲ್ಲ ಇವಾಗ, ಮೊಳಕೆ ಗಿಳಕೆ ಎಲ್ಲ ನೆಂದರೆ ಮೊಳಕೆ ಬಂದ್ಬಿಡ್ತಾವ
ಮಲ್ಕೆಗಳು ಹಾಂ ನೆಂದರೆ ಮೊಳಕೆ ಬರ್ತವೆ.
ನೋಡಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಬೇಗ ಎಚ್ಚೆತ್ಕೊಬೇಕು. ಮಳೆ ಬೇರೆ ಶು ಕಷ್ಟ ಯಾರಿಗೆ ಹೇಳ್ತೀರಾ? ಎಷ್ಟೋ ಜನ ಟ್ಯಾಕ್ಟ್ರುಗಳು ನಿಲ್ಸ್ಕೊಂಡು ಪಾಪ ಬುಲೇರೋ ಟಾಟಾ ಎಸಿಗಳು ಎಲ್ಲ ನಿಂತವೆ ಗಾಡಿಗಳು, ದುಡಿಯೋ ಗಾಡಿಗಳು.
ನನ್ನ ನನ್ನ ಎಂದಿರೋ ಟಾರ್ಪಲ್ ಗಾಡಿಗಳೆಲ್ಲ ಶೆಡ್ಗಳಿಗೆ ಹಾಕವ್ರೆ ಗಾಡಿಗಳು.
ಹ್ಞೂ ನೋಡಿ, ಟಾರ್ಪಲ್ ಇಲ್ಲದೆ ಇರೋದಕ್ಕೆ ಗಾಡಿಗಳೆಲ್ಲ ಇಲ್ಲಿ ಇದಕ್ಕೆ ಹಾಕವ್ರೆ, ಶೆಡ್ಗೆ ಹಾಕವ್ರೆ. ಏಕ ಪಾಪ ತುಂಬ ಕಷ್ಟ ಐತೆ ಟ್ಯಾಕ್ಟ್ರುಗಳು ಅವೆಲ್ಲ ನಿಲ್ಸ್ಕೊಂಡು. ನಿಮ್ಮದು ತುಮಕೂರಣ್ಣ? ದೊಡ್ಡ ತುಮಕೂರಾ?
ಹ್ಞೂ, ದೊಡ್ಡ ತುಮಕೂರು.
ಇನ್ನೂ ಎಷ್ಟು ದಿನ ಆಗ್ಬೋದು ಇದೆಲ್ಲ ಎತ್ತಕ್ಕೆ?
ಅಣ್ಣ ಇನ್ನೂ ನಾಲ್ಕು ದಿನ ಆಗ್ತದೆ ನಮ್ಮ ಗಾಡಿ ಅನ್ಲೋಡ್ ಆಗೋಕ್ಕೆ. ಗುರುವಾರ, ಹ್ಞೂ ಬುಧವಾರ ಇದೇ ಗಾಡಿಗಳು ನಮ್ಮದು.
ನಾಲ್ಕು ದಿನ. ನಿಮ್ದು ಯಾವ್ದಿದೆನಾ? ಇದಾದ್ಮೇಲೆ ಬಂದಿರೋ ಗಾಡಿಗಳು ಇವಾ?
ಇದು ಇಲ್ಲಿಂದ ಇವು ನನ್ನಿಂದ ಇರೋವು.
ಇಲ್ಲಿಂದ ಕೆಳಗಡೆ ಎಲ್ಲ ನಿಂತಿರೋವು.
ಹ್ಞೂ, ಇಲ್ಲಿ ಅವೆಲ್ಲ ನನ್ನ ಮುಂದೆ ಇರೋ ಗಾಡಿ.
ಹಾಂ, ಇದೆಲ್ಲ ನಿಮ್ಮಿಂದ ಇರೋದಾ?
ಇದು ಇತ್ತಿಂದ ಇತ್ತು ನನ್ನ ಹಿಂದೆ ಇರೋ ಗಾಡಿಗಳು. ಹಾಂ,
ಹಂಗಾರೆ ಎಷ್ಟು ಎಷ್ಟು ಎಲ್ಲ ಇಂಡೆಂಟ್ ಕೊಟ್ಟಿದ್ದೆ ಅವಾಗ ರಾಗಿ ತಗೊಂತೀವಿ ಅಂತ?
ಅವರು ಇಂಡಿಯನ್ ಕೊಟ್ಟವ್ರೆ ಫೋನ್ ಮಾಡ್ತೀನಿ ಅಂತ.
ಹಾಂ, ಫೋನೇ ಮಾಡಿಲ್ಲ ನೋಡಿ.
ಒಬ್ಬರು ಫೋನ್ ಮಾಡಿಲ್ಲ, ಫೋನೇ ಮಾಡಿಲ್ಲ. ನಾವಾಗ ನಾವು ತಗೊಂಬಂದು
ಯಾರು ಅಧಿಕಾರಿಗಳು ಯಾರು ಫೋನು ಮಾಡಿಲ್ಲಂತೆ.
ನಾವು.
ಯಾರೋ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಂಡು ಇದೇನಾಯ್ತೋ ಕ್ಲಿಯರ್ ಮಾಡಿಸ್ಬೇಕು. ಮಳೆ ಬೇರೆ ಶುರುವಾಯಿತು, ಯಾವಾಗ ಮಳೆ ಬರ್ತದೋ ಯಾವಾಗ ಬಿಸಿಲು ಬರ್ತದೋ, ರಾಗಿಗಳು ನೆಂದರೆ ಮೊಳಕೆ ಬರುತ್ತೆ. ಸರಿ ಅಣ್ಣ, thanks.
ನೋಡಿ, ಇದೆಲ್ಲ ರಾಗಿಗಳೇ ಇಲ್ಲಿಂದ ನೋಡಿ, ಇದೊಂದು ಲೈನು, ಇಲ್ಲೊಂದು ಲೈನು, ಮತ್ತು ಆ ಕಡೆ ಪಕ್ಕದಾಗೂ ನಿಂತಿದೆ ರಾಗಿಗಳು. ಪಾಪ ಸೊಳ್ಳೆಗಳು, ಮಲ್ಕೊಳಕ್ಕಾಗಲ್ಲ, ಕೆಳಗಡೆ ಕಾಂಕ್ರೀಟ್ ನೆಲ, ವಿಪರೀತ ಸೊಳ್ಳೆಗಳು, ಮಳೆ, ಚಳಿ, ಗಾಳಿ. ಬೇಗ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಇದಕ್ಕೆ ಸಂಬಂಧಪಟ್ಟವ್ರು ಯಾರೋ ಅಧಿಕಾರಿಗಳು. ನೋಡಿ ಈ ಕಡೆ ಎಲ್ಲ ನಿಂತವ್ ನೋಡಿ ಟ್ರ್ಯಾಕ್ಟರ್ಗಳು. ಈ ಕಡೆ ಮೂರು ಲೈನ್ ನಿಂತಿದೆ ಬುಲೆರೋ ಗಾಡಿ, ದುಡಿಯೋ ಗಾಡಿಗಳೆಲ್ಲ ಹಿಂಗೆ ಹಾಕೊಂಡು ಪಾಪ ನೋಡಿ ಎಷ್ಟು ಕಷ್ಟ ಆಗುತ್ತೆ ಪಾಪ ರೈತರ ಕಷ್ಟ. ನೋಡಿ ಇಲ್ಲೆಲ್ಲ ಟಾರ್ಪಲ್ಗಳು ಹಾಸ್ಕೊಂಡು ಮಲ್ಕೊಂಡವ್ರೆ. ಇದಕ್ಕೆಲ್ಲ ಬೇಗ ಒಂದೇನೋ ಪರಿಹಾರ ಕೊಡಬೇಕು. ನೋಡಿ ಇಲ್ಲಿ ನೋಡ್ರಿ, ಇಲ್ಲೂ ಗಾಡಿ ಅಶೋಕ್ ಲೇಲ್ಯಾಂಡ್ ನಿಂತಿದೆ ನೋಡಿ, ಆರಾಮ್ಸಿ ಒಳಗೆ ನಿಂತಿರೋದು ಏಕ. ರಾಗಿ ಮೂಟೆಗಳು ಏನೋ ಗೊತ್ತಿಲ್ಲ, ಬಟ್ ಇವಂತೂ ನೋಡಿ ಎಲ್ಲ ರಾಗಿ ಮೂಟೆಗಳು ಇವೆಲ್ಲ ಅಲ್ಲೂ ನಿಂತಿದೆ ಇನ್ನು. ನೋಡಿ ಇಲ್ಲೆಲ್ಲ ನಿಂತಿರೋದೆಲ್ಲ ಅದೇ, ಇವೆಲ್ಲ ರಾಗಿ ಮೂಟೆಗಳೇ ನೋಡಿ. ಟ್ರ್ಯಾಕ್ಟರ್ಗಳು ಎಷ್ಟು ಟ್ರ್ಯಾಕ್ಟರ್ಗಳು ನಿಂತವೆ, ಬುಲೆರೋಗಳು, ಅಶೋಕ್ ಲೇಲ್ಯಾಂಡು, ಇನ್ನೂ ಜಾಸ್ತಿ ಗಾಡಿಗಳಿದ್ವು. ಪಾಪ ರಾತ್ರಿ ಮಳೆ ಬಂದಿದ್ದಕ್ಕೇನೋ ಎತ್ಕೊಂಡು ಎಲ್ಲ ಸೈಡ್ಗೆ ಹಾಕಿರ್ತಾರೆ. ಅಲ್ಲಿ ಎಲ್ಲರಿಗೂ ಐತೆ ನೋಡಿ ಪೂರ್ತಿ ಅದೆಲ್ಲ ಅದೇ.
ಸೊಳ್ಳೆ ಕಟ್ಸ್ಕೊಂಡು ಪಾಪ.
ಹ್ಞೂ ಎಷ್ಟು ತೋರಿಸ್ಲಾ?
ಅದ್ರಾಗ ಏನದೆ ನಾವು ಹಾಂ ಈಗ ನಾವು ಬಂದಾಗಲೇ ಮಂಗಳವಾರ ಸಾಯಂಕಾಲ ಬಂದಿದ್ದು ನಾವು.
ಹ್ಞೂ ಹೇಳ್ರಿ ಹೇಳ್ರಿ. ಹಾಂ
ಮಂಗಳವಾರ ಸಾಯಂಕಾಲದಿಂದ ನಮ್ಮ ಚಿಕ್ಕಪ್ಪನ ಬಿಟ್ಟಿದ್ದು.
ಹಾಂ
ಈಗ ಅವ್ರನ್ನ ಊರಿಗೆ ಕಳಿಸ್ತೀವಿ. ಅಲ್ಲಿ ಐದು ಆರು ದಿವಸ ಆಯಿತು, ಹುಷಾರಿಲ್ಲಂಗೆ ಅದು ಸೊಳ್ಳೆ ಕಟ್ಸ್ಕೊಂಡು ಎಷ್ಟು ದಿವಸ ಅಂತ ಇರ್ತಾರೆ.
ಹಾಂ ಹೌದೌದು. ಯಾವ ಊರಣ್ಣ ನಿಮ್ಮದು?
ಅವ್ರನ್ನ ಊರಿಗೆ ಕಳಿಸ್ತೀವಿ. ನಮ್ಮದು ಮಧುರ ಹೊಸಳ್ಳಿ, ಮಧುರನ ಹೊಸಳ್ಳಿ.
ಮದ್ರಾ ಹೊಸಳ್ಳಿ. ಹಾಂ ಹಾಂ
ಅವ್ರನ್ನ ನಾನು ಸಂಜೆ ಬಂದು ಊರಿಗೆ ಕಳ್ಸಿದ್ದೀನಿ.
ಹಾಂ ಹಾಂ ಹಾಂ
ಈಗ ಬರ್ತಾರೆ ಅವ್ರು ಮತ್ತೆ ನಾವು ಊರಿಗೆ ಹೋಗೋದು. ದಿನ ಸಾಯಂಕಾಲ ಒಬ್ರು ಬರೋದು, ಬೆಳಗ್ಗೆ ಒಬ್ರು ಊರಿಗೆ ಹೋಗೋದು. ಮನೆ ಹತ್ರ ಕೆಲಸಗಳು ನಡಿಬೇಕಲ್ಲ, ಅದರಿಂದ ಕಳಿಸು.
ಹೌದೌದು. ಹ್ಞೂ
ಏನಾದ್ರೂ ಈ ಥರ ಆಗ್ಬಿಟ್ರೆ ಭಾರಿ ಅನ್ಯಾಯ ಆಗ್ಬಿಟ್ರೆ. ಈಗ ಶನಿವಾರ
ಭಾನುವಾರ ಪಾಪ ಯಾರೋ ಬಂದಿರೋರು ಅಲ್ಲಿ, ಭಾನುವಾರ ಬಂದಿರೋದಂತೆ.
ಹಾಂ ನಾವೆಲ್ಲ ಲೆಕ್ಕ ಹಾಕಿ ನಾವೇ ಅಲ್ಲಿ ಮಂಗಳವಾರ ಸಂಜೆ ಬಂದಿರೋದು.
ನಾವೇ ಮಂಗಳವಾರ ಅಣ್ಣ.
ಮಂಗಳವಾರ ಸಂಜೆಯಿಂದ ಈಗ
ಮಂಗಳವಾರ ಸಂಜೆ.
ಹ್ಞೂ, ಭಾನುವಾರ ಬಂದಿರೋರು ಒಂದು
ಅಲ್ಲಿ ಮಂಗಳವಾರ ಸಂಜೆ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಾಲ್ಕು ದಿವಸ ಆಯಿತು.
ಹ್ಞೂ ಹ್ಞೂ
ಇವತ್ತಿಗೆ ಐದನೇ ದಿವಸ, ಇನ್ನು ನಾಳೆ ಆರನೇ ದಿವಸ ಲೋಡು. ನಾಳೆಗಿಂತ ನಮ್ದು ಈಗ ನಲವತ್ತು ಆರನೇ ಗಾಡಿ ನಮ್ದು.
ನಲ್ವತ್ತಾರನೇ ಗಾಡಿನಾ ಇದಾ?
ನಲವತ್ತಾರನೇ ಗಾಡಿ ಇಲ್ಲಿಗೆ ನಲವತ್ತೊಂದು ಏನೋ ನಲವತ್ತೆರಡು ಆಯ್ತು ಅಂತ ಇಲ್ಲಿಗೆ.
ಇವತ್ತು ಬಂದದೆ ನಲ್ವತ್ತಾರನೇ ಗಾಡಿಗೆ.
ಹಾಂ
ಅಲ್ಲಿ ನಮ್ದು ಇನ್ನೂ ನಲವತ್ತಾರನೇ ಗಾಡಿ ಅಲ್ಲಿಗೆ.
ಹಾಂ ಇನ್ನು ಆ ಕಡೆಗೆ, ಆ ಕಡೆ ಲಾಸ್ಟ್ ಲೈನ್ಗೆ.
ಇನ್ನು ಒಳಗೆ ಐತೆ ನಮ್ದು ಇನ್ನು. ಇಲ್ಲಿ ಐವತ್ತೊಂದು ಗಾಡಿ, ಇಲ್ಲಿ ಐವತ್ತೊಂದು ಗಾಡಿ, ಅಲ್ಲಿ ನಮ್ದು ನಲವತ್ತಾರನೇ ಗಾಡಿ.
ಹಾಂ
ದಿನ ಇವ್ರು ಮೂವತ್ತೆರಡು ಮೂವತ್ತೆಂಟು ಗಾಡಿ ಮಾಡ್ತಾರಂತೆ. ನಾಳೆಗೆ ಹೋದ್ರೆ ಆಯಿತು, ಇಲ್ಲ ಗ್ಯಾರಂಟಿ ಇಲ್ಲ.
ಹಾಂ ಯಾಕೆ ಪ್ರಾಬ್ಲಮ್ ಇಷ್ಟೊಂದು ಲೇಟ್ ಯಾಕಣ್ಣ?
ಹಿಂಗಾದಾಗ ಏನು ಮಾಡೋದು ಏನಂತ ಗೊತ್ತಿಲ್ಲ. ಲೇಬರ್ ಏನೋ ಕಡಿಮೆನೋ
ಲೇಬರ್ ಪ್ರಾಬ್ಲಮ್ಮು, ಆಮೇಲೆ
ಅನ್ಲೋಡ್ ಮಾಡೋರಿಲ್ಲ ಅಂತ.
ಅನ್ಲೋಡ್ ಮಾಡೋದು.
ಕಾಂಟ್ಯಾಕ್ಟು ಅವನದು ಪ್ರಾಬ್ಲಮ್ಮು.
ಹಾಂ
ಹಾಂ,
ಅವನು ಲೇಬರ್ನ ಕರೆಕ್ಟಾಗಿ ಕರ್ಸಿಲ್ಲ.
ಅನ್ಲೋಡ್ ಮಾಡಿಸೋನು.
ಹಾಂ, ಅನ್ಲೋಡ್ ಮಾಡ್ಸೋನು ಅವನು ಕರೆಕ್ಟಾಗಿ ಕರ್ಸಿಲ್ಲ.
ಹಾಂ
ಆಮೇಲೆ ಕೇಳಿದ್ರೆ ಹೇಳ್ತಾರೆ ಇಲ್ಲಿಂದ ಅಲ್ಲಿಗೆ ಕ್ರಾಸಿಂಗ್ ಮಾಡಬೇಕು.
ಹ್ಞೂ
ಆಮೇಲೆ ನೆಲಮಂಗಲ ತಾಲೂಕು ಬೇರೆ ಲೋಡ್ ಬರ್ತೈತೆ ಲಾರಿ, ಅದು ಅದು ಅನ್ಲೋಡ್ ಮಾಡ್ಬೇಕಲ್ಲ ಗೋಡನ್ಗಳಿಗೆ, ಅದರಿಂದ ಲೇಟ್ ಆಗ್ತಾ ಇದೆ.
ಅಲ್ಲಿಂದ ಇಲ್ಲೇನಾ? ಹ್ಞೂ
ಲೇಬರ್ ಇದ್ದಿದ್ರೆ ತೊಂದರೆ ಇಲ್ಲ. ಈಗ ಆಲೆ ಮೂರ್ನಾಲ್ಕು ವರ್ಷ ಮುಂಚೆಲ್ಲ ಲೇಬರ್ಗಳು ಹೆಚ್ಚಾಗಿದ್ರು. ಎಷ್ಟೇ ಲೋಡ್ ಬಂದು ವೀರ್ ಸಾಗರ, ಯಲಹಂಕ ವೀರ್ ಸಾಗರದಿಂದ ಬರೋದು ಅನ್ಲೋಡ್ ಮಾಡಿ ಲಾರಿಗಳು ಇಲ್ಲೇ ಬಂದು ಅನ್ಲೋಡ್ ಮಾಡೋದು, ಬೇಗ ನಡೆಯೋದು. ಅದೇನು ಇವ್ರು
ಇವಾಗ ಈ ಲಾರಿಗಳು ಅವೇನಾ?
ಅಲ್ಲ ಅಲ್ಲ,
ಇವರೇನೋ ಮಂಡಿಗೆ ಬಂದಿದ್ರು, ಮಂಡಿದು ಬೇರೆ ವೆಹಿಕಲ್ಸ್ ಅದು.
ಹಾಂ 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 ಸರಿ ಸರಿ. ಹಾಂ
ನಮ್ಮ ಟ್ಯಾಕ್ಟ್ರಿಗಳೇ ಇನ್ನೂರು ಟ್ಯಾಕ್ಟ್ರಿ ಮೇಲೆ ಅವಲ್ಲ. ನಾವು ನೀವು ನೋಡೋದ್ರಲ್ಲ ಈ ಕಡೆ ಈ ಕಡೆ ಫುಲ್ಲು ರೋಡೆಲ್ಲ ಬ್ಲಾಕ್ ಆಗೈತೆ.
ಹ್ಞೂ ಅಲ್ಲಣ್ಣ, ಟ್ಯಾಕ್ಟ್ರುಗಳು ನಿಂತವೆ ಪಾಪ, ಅವು ಎಲ್ಲೋ ಬೋರ್ಡ್ ಗಾಡಿಗಳು ನಿಂತವೆ ಬೇಜಾನು, ಅವೆಲ್ಲ ದುಡಿಯೋ ಗಾಡಿಗಳು.
ಹಾಂ ಹೌದು, ಬೇಜಾನು ಬಾಡಿಗೆ ಗಾಡಿಗಳು ಪಾಪ. ಅವ್ರೇನು ಮಾಡ್ತಾರೆ, ಎರಡು ದಿವಸಕ್ಕೆ ಮನೆಗೆ ಹೋಗ್ಬಿಡ್ತೀವಿ ಅಂತೇಳಿ ಬರ್ತಾರೆ, ಹೋಗೋಕ್ಕಾಗಿಲ್ಲ.
ಅವ್ರೇನು ಮಾಡ್ತಾರೆ? ಹ್ಞೂ
ಈಗ ಇದೇನು ಮಾಡ್ತಾರೆ, ಬಂದು ಮಧ್ಯದ ಸಿಕ್ಕಾಕೊಂಡ್ಬಿಟ್ಟಿದ್ದು ಬಿಟ್ಟು ಹೋಗಂಗಿಲ್ಲ.
ಹ್ಞೂ
ಹ್ಞೂ, ಏನು ಮಾಡೋಕ್ಕಾಗಲ್ಲ. ಹಿಂಗಾಗಿ ಇಲ್ಲಿ ಬಂದಿದ್ದಾರೆ.
ಈಗ ಲೇಬರ್ಗಳು ಕಮ್ಮಿ ಅವ್ರೆ ಅಂತ, ಲೇಬರ್ಗಳು ಹಾಕಿದ್ರೆ ಸರೋತದೆ.
ಲೇಬರ್ದೇ ಪ್ರಾಬ್ಲಮ್ ಸರ್ ಹೋಗ್ತದೆ.
ಹ್ಞೂ,
ಹ್ಞೂ
ಇನ್ನು ಸ್ವಲ್ಪ ಲೇಬರ್ಗಳು ಇನ್ನೊಂದು ಎರಡು ಬೈಕ್ ಹ್ಞೂ ಸರ್ ಹೋಗ್ತದೆ.
ಲೋಡಿಂಗೇ ಸಪ್ರೇಟ್ ಇಕ್ಕಿ ಅನ್ಲೋಡಿಂಗೇ ಸಪ್ರೇಟ್ ಇಕ್ಕಿದ್ರೆ ಸರೋತದೆ. ಹಂಗೆ ಮಾಡಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಅವರೇ ಲೋಡಿಂಗು, ಅವರೇ ಅನ್ಲೋಡಿಂಗು.
ಅವರೇ ಚೀಲ ಟಿ ಟಿಪಾಯಿಸ್ಬೇಕು ಗಾಡಿಯಿಂದ, ಅವ್ರ ಚೀಲಕ್ಕೆ ಹಾಕೊಬೇಕು, ಮತ್ತೆ ಚೀಲ ಒಲಿಬೇಕು, ಅದನ್ನ ತಿರ್ಗಿ ಅವ್ರು ಲೋಡ್ ಮಾಡಬೇಕು. ಇಲ್ಲಿ ನಮ್ಮ ಗಾಡಿಗಳು ಅನ್ಲೋಡ್ ಆಗೋದೆಲ್ಲ ಸತ್ತವೆ.
ಅನ್ಲೋಡ್ ಮಾಡೋರು ಕಮ್ಮಿ ಅವ್ರೆ.
ಕಮ್ಮಿ ಲೇಬರಿಂದನೇ ಪ್ರಾಬ್ಲಮ್ ಆಗಿರೋದು ಅಷ್ಟೇ, ಏನಿಲ್ಲ ಬೇರೆ ಪ್ರಾಬ್ಲಮ್ಮು. ಲೇಬರ್ದು ಸ್ವಲ್ಪ.
ಸರಿ ಅಣ್ಣ, thanks ಅಣ್ಣ.
ಹಾಂ ಸರಿ.
ನೋಡಿ ಇಲ್ಲೆಲ್ಲ ನಿಂತಿದೆ ಲೇಬ್ ಇವು ಟ್ಯಾಕ್ಟ್ರುಗಳು. ಲೇಬರ್ ಕಮ್ಮಿ ಅಂತ ಹೇಳ್ತಾರೆ ಇಲ್ಲಿನ ರೈತರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನೋ ಬೇಗ ಎಚ್ಚೆತ್ಕೊಂಡು ಬೇಗ ಪಾಪ ಎಲ್ಲ ಅನ್ಲೋಡ್ ಮಾಡಿಕೊಟ್ರೆ ಒಳ್ಳೇದು. ತುಂಬ ಮಳೆ, ಸೊಳ್ಳೆ, ಗಾಳಿ ತುಂಬ ಇದೆ, ಬೇಗ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ.